ನೋಡಿ, ಸಿದ್ದರಾಮಯ್ಯನವರ ಬಣದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಯಾರ್ಯಾರು ವಿತ್ ನೇಮ್ಸ್. ಹಾಗೆ ಡಿ ಕೆ ಶಿವಕುಮಾರ್ ಬಣದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಯಾರ್ಯಾರು, ತಟಸ್ಥ ಬಣದಲ್ಲಿ ಯಾರ್ಯಾರಿದ್ದಾರೆ, ಅಂದರೆ ಎರಡೂ ಬಣದಲ್ಲಿ ಗುರುತಿಸ್ಕೊಳ್ಳಲ್ಲ ಅಥವಾ ನಾವು ಹೈಕಮಾಂಡ್ ಹೇಗೆ ಹೇಳುತ್ತೋ ಹಾಗೆ ಅನ್ನೋರು ಎಷ್ಟು ಜನ ಇದ್ದಾರೆ, ಯಾರ್ಯಾರು. ಯಾಕಂದರೆ ನೋಡಿ, ಮುಖ್ಯಮಂತ್ರಿ ಆಗೋದು ಯಾರು? ಶಾಸಕಾಂಗ ಪಕ್ಷದ ನಾಯಕ ಯಾರಾಗ್ತಾರೋ ಅವರೇ ಮುಖ್ಯಮಂತ್ರಿ ಆಗೋದು. ಇವತ್ತಿಗೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ, ಹೀಗಾಗಿ ಅವರು ಮುಖ್ಯಮಂತ್ರಿ. ಮುಂದೆ ಒಂದು ವೇಳೆ ಮುಖ್ಯಮಂತ್ರಿ ಬದಲಾವಣೆ ಅಂತ ಆದರೂ ಕೂಡ ಯಾರು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರಾಗ್ತಾರೋ ಅವರೇ ಮುಖ್ಯಮಂತ್ರಿ ಆಗೋದು. ಶಾಸಕಾಂಗ ಪಕ್ಷದ ನಾಯಕ ಅಂದರೆ ಶಾಸಕರಿಗೆ ನಾಯಕ. ಸೊ ಶಾಸಕರ ಬಲ ಯಾರಿಗಿದೆಯೋ ಅವರು ಮುಖ್ಯಮಂತ್ರಿ ಅಂತೇಳಿ. ಸಿ, ಹೈಕಮಾಂಡ್ನ ಆಶೀರ್ವಾದ ಬೇಕು, no doubt in that. High command ಒಪ್ಪಿಗೆ ಕೊಡಬೇಕು, ಹೈಕಮಾಂಡ್ ಮುದ್ರೆ ಒತ್ತಬೇಕು, ಹೈಕಮಾಂಡ್ ಲಕೋಟೆ ಕಳಿಸ್ಬೇಕು. ಸ್ಟಿಲ್ ಶಾಸಕರ ಬಲ ಇರುವವರು ಸಹಜವಾಗಿ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥದ್ದು. ಹೀಗಿರುವಾಗ ಶಾಸಕರ ಬಲ ಎಷ್ಟು ಡಿಫ್ರೆನ್ಸ್ ಇದೆ ಇವತ್ತಿಗೆ? ಇವತ್ತಿಗೆ ಸಿದ್ದರಾಮಯ್ಯನವರ ಬಣ ಹಾಗೂ ಡಿ ಕೆ ಶಿವಕುಮಾರ್ ಬಣ ಕಂಪ್ಯಾರಿಟಿವ್ಲಿ, ಯಾಕಂದರೆ ಡಿ ಕೆ ಶಿವಕುಮಾರ್ ಬಹಳ ಕೆಲಸ ಮಾಡಿದ್ದಾರೆ ಕಳೆದ ಒಂದು ಒಂದೂವರೆ ವರ್ಷದಲ್ಲಿ, ಬಹಳ ವರ್ಕ್ ಮಾಡಿದ್ದಾರೆ ಶಾಸಕರ ಬಲವನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ ಏನೇನು ಮಾಡ್ಬೋದು ಎಲ್ಲ ಮಾಡಿದ್ದಾರೆ. ಹೀಗಾಗಿ ಎಷ್ಟು ಬಲ ಹೆಚ್ಚಾಗಿದೆ ಅವ್ರದ್ದು, ಆರಂಭದಲ್ಲಿ ಎಷ್ಟಿತ್ತು, ಈಗ ಎಷ್ಟಿದೆ, ಸೊ ಆ ಲೆಕ್ಕಾಚಾರ ಕೊಡ್ತಾ ಹೋಗ್ತೀನಿ ನಾನು. ಮೊದಲು ನಾನು ಸಿದ್ದರಾಮಯ್ಯನವರ ಬಣದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಯಾರ್ಯಾರು, ಅದಾದ ನಂತರ ಡಿ ಕೆ ಶಿವಕುಮಾರ್ ಬಣದಲ್ಲಿ ಎಷ್ಟು ಜನ ಶಾಸಕರಿದ್ದಾರೆ, ಕೊನೆಗೆ ತಟಸ್ಥ ಹೇಳ್ತೀನಿ. ಹಾಗಾದರೆ ಈ ಶಾಸಕರ ಹೆಸರುಗಳು ಹಾಗೂ ಸಂಖ್ಯೆಯ ವಿವರ, ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈ ಬಾರಿ ಈ ಶಾಸಕರ ಸಂಖ್ಯೆಯೇ ಮುಖ್ಯಮಂತ್ರಿ ಆಯ್ಕೆಗೆ ಮಾನದಂಡ ಆಗುತ್ತೋ ಅಥವಾ ಹೈಕಮಾಂಡ್ ಬೇರೆ ಏನಾದರೂ ಪ್ಲಾನ್ ಮಾಡುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿದೆ. ಆದರೆ ಒಂದಂತೂ ನಿಜ, ಹೈಕಮಾಂಡ್ ಏನೇ ತೀರ್ಮಾನ ಮಾಡಿದ್ರು ಆ ಸರ್ಕಾರವನ್ನು ಉಳಿಸ್ಕೊಂಡು ಹೋಗಬೇಕು ಅಂದರೆ ಶಾಸಕರ ಬಲ ಬೇಕೇ ಬೇಕು. ಒಂದು ವೇಳೆ ಶಾಸಕರ ತಿರುಗಿಬಿದ್ರೆ ಮುಖ್ಯಮಂತ್ರಿಗೆ ಅದು ಮುಳ್ಳಿನ ಹಾಸಿಗೆ ಆಗುತ್ತೆ. ಮುಖ್ಯಮಂತ್ರಿಯ ಕುರ್ಚಿ ಮುಳ್ಳಿನ ಹಾಸಿಗೆಯಾಗಿ ಪರಿಣಮಿಸುತ್ತೆ. ಅಷ್ಟು ಸುಲಭ ಅಲ್ಲ. ಒಂದೇ ಒಂದು ಶಾಸಕಾಂಗ ಪಕ್ಷದ ಸಭೆಯನ್ನು ನಡೆಸಲಿಕ್ಕೆ ಆಗದಂತಹ ಪರಿಸ್ಥಿತಿ ಬರುತ್ತೆ. ಕರ್ನಾಟಕದ ಇತಿಹಾಸ ಅಂತ ಹಲವು ಬೆಳವಣಿಗೆಗಳನ್ನ ನೋಡಿದೆ. ಒಂದೇ ಒಂದು ಶಾಸಕಾಂಗ ಪಕ್ಷದ ಸಭೆಯನ್ನು ನಡೆಸಲಾಗದಂತಹ ಸ್ಥಿತಿಯಲ್ಲಿದ್ದಂಥ ಮುಖ್ಯಮಂತ್ರಿಗಳನ್ನು ನೋಡಿದೆ. ನಾನು ಯಾರ್ಯಾರಂತ ಆಮೇಲೆ ಹೇಳ್ತೇನೆ ನಿಮಗೆ. ಹಾಗೆ ಶಾಸಕರ ಬಲದಿಂದಲೇ ಮುಖ್ಯಮಂತ್ರಿ ಆದವರು, ಕೇವಲ ಶಾಸಕರ ಬಲದಿಂದ. ಶಾಸಕರ ಬಲ ಇದೆ, ಆ ಕಾರಣಕ್ಕಾಗಿ ಹೈಕಮಾಂಡ್ ಒಪ್ಕೊಳ್ತು. ಆ ರೀತಿಯ ಬೆಳವಣಿಗೆಯೂ ಆದದ್ದಿದೆ. ನಾ ಆ ಉದಾಹರಣೆಯನ್ನು ಕೊಡ್ತೀನಿ. ಮೊದಲು ಈಗ ಸಿದ್ದರಾಮಯ್ಯನವರ ಬಣದಲ್ಲಿರುವಂಥ ಶಾಸಕರು ಯಾರ್ಯಾರು, ಎಷ್ಟು ಸಂಖ್ಯೆ, ನಾನು ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ, ನಂಬರ್ ಕೌಂಟ್ ಮಾಡ್ಕೊಳ್ಳಿ. ನಾನು ಕೂಡ ಕೊನೆಗೆ ಹೇಳ್ತೀನಿ ನೋಡಿ. ದಿನೇಶ್ ಗುಂಡೂರಾವ್, ಈಗ ಅವರು ಬಹಿರಂಗವಾಗಿಯೇ ಸಿದ್ದರಾಮಯ್ಯನವರ ಬಣದ ಸಭೆಗಳಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಸೊ ಹೀಗಾಗಿ ಯಾವುದೇ ಅನುಮಾನ ಇಲ್ಲ, ಅವರು ದಿನೇಶ್ ಗುಂಡೂರಾವ್ ಅವರು ಸಿದ್ದರಾಮಯ್ಯನವರ ಬೆಂಬಲಿಗರೇ. ಹಾಗೆ ಕೋಲಾರದ ಶಾಸಕ ಕೊತ್ತನೂರು ಮಂಜುನಾಥ್, ವಿರಾಜಪೇಟೆ ಶಾಸಕ ಪೊನ್ನಣ್ಣ, ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ, ವಿಜಯನಗರ ಬೆಂಗಳೂರಿನ ವಿಜಯನಗರದ ಶಾಸಕ ಎಂ ಕೃಷ್ಣಪ್ಪನವರು, ಗೋವಿಂದರಾಜನಗರದ ಶಾಸಕರಾಗಿರುವಂಥ ಪ್ರಿಯಾ ಕೃಷ್ಣ, ಎಚ್ ಡಿ ಕೋಟೆ ಶಾಸಕ ಅನಿಲ್ ಚಿಕ್ಕಮಾದು, ಕೆ ಆರ್ ನಗರದ ಶಾಸಕ ಡಿ ರವಿಶಂಕರ್, ಚಾಮರಾಜನಗರದ ಶಾಸಕ ಪುಟ್ಟರಂಗ ಶೆಟ್ಟಿ, ಗುಂಡ್ಲುಪೇಟೆ ಶಾಸಕ ಗಣೇಶ್ ಪ್ರಸಾದ್, ಕೊಳ್ಳೇಗಾಲದ ಶಾಸಕ ಎ ಆರ್ ಕೃಷ್ಣಮೂರ್ತಿ, ಶಿವಾಜಿನಗರದ ಶಾಸಕ ರಿಜ್ವಾನ್ ಅರ್ಷದ್, ಬಂಗಾರಪೇಟೆಯ ಶಾಸಕ N Y Narayanaswamy, Arsikere K M ಶಿವಲಿಂಗೇಗೌಡರು, ಶಿರಾದ ಟಿ ಬಿ ಜಯಚಂದ್ರ. ಜಯಚಂದ್ರ ಅವರು ಹೈಕಮಾಂಡ್ ಕಡೆ ಏನಾದ್ರು ವಾಲ್ ಬಿಡ್ತಾರ ಅನ್ನೋ ಅನುಮಾನ ನನಗಿದೆ. Let us wait and see. ಪಾವಗಡದ ಶಾಸಕ ಎಚ್ ವಿ ವೆಂಕಟೇಶ್, ಕೂಡ್ಲಿಗಿ ಶಾಸಕ ಶ್ರೀನಿವಾಸ್, ವಿಜಯನಗರ, ನಾನು ಹೇಳಿದ್ರೆ ಹೊಸಪೇಟೆ ವಿಜಯನಗರ, ಬಳ್ಳಾರಿ ಎಚ್ ವಿ ಗವಿಯಪ್ಪ, ಮಾಯಕೊಂಡ ಶಾಸಕ ಕೆ ಎಸ್ ಬಸವಂತಪ್ಪ, ದಾವಣಗೆರೆಯ ಶಾಸಕ ಶಾಮನೂರು ಶಿವಶಂಕರಪ್ಪ, ಹೊಸದುರ್ಗದ ಶಾಸಕ ಬಿ ಜಿ ಗೋವಿಂದಪ್ಪ, ಚಳ್ಳಕೆರೆಯ ಶಾಸಕ ಡಿ ರಘುಮೂರ್ತಿ, ಶಿಗ್ಗಾವಿ ಶಾಸಕ, ಇದು ಬೈ ಎಲೆಕ್ಷನ್ ಆದಮೇಲೆ ಆಯ್ಕೆಯಾದವರು, ಯಾಸಿರ್ ಪಠಾಣ್, ಕಡೂರಿನ ಕೆ ಎಸ್ ಆನಂದ್, ತರೀಕೆರೆ ಶಾಸಕ ಜಿ ಎಚ್ ಶ್ರೀನಿವಾಸ್, ಸಂಡೂರಿನ ಶಾಸಕಿ ಅನ್ನಪೂರ್ಣ ತುಕಾರಾಮ್, ಇದು ಕೂಡ ಬೈ ಎಲೆಕ್ಷನ್ ಆದ ನಂತರ ತುಕಾರಾಮ್ ಅವರು ರಾಜೀನಾಮೆ ಕೊಟ್ಟು ಅವರ ಪತ್ನಿಯನ್ನು ಗೆಲ್ಲಿಸ್ಕೊಂಡ್ರು. ಇನ್ನು ಬಳ್ಳಾರಿಯ ಶಾಸಕ, ಬಳ್ಳಾರಿ ನಗರ ಭರತ್ ರೆಡ್ಡಿ, ಬಳ್ಳಾರಿ ಗ್ರಾಮಾಂತರದ ಶಾಸಕ ನಾಗೇಂದ್ರ, ಸಿರಗುಪ್ಪ ಶಾಸಕ ಬಿ ಎಂ ನಾಗರಾಜ್, ಕೊಪ್ಪಳದ ಶಾಸಕ ರಾಘವೇಂದ್ರ ಇಟ್ನಾಳ್, ಕಂಪ್ಲಿ ಶಾಸಕ ಗಣೇಶ್, ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ, ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ, ಮಾನ್ವಿ ಶಾಸಕ ಹಂಪಯ್ಯ ನಾಯ್ಕ, ಯಾದಗಿರಿ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತನ್ನೂರ್, ಸುರಪುರ ಶಾಸಕ ರಾಜ ವೆಂಕಟಪ್ಪ ನಾಯಕ, ಆಳಂದ ಶಾಸಕ ಬಿ ಆರ್ ಪಾಟೀಲ್, ಕಲಬುರಗಿ ದಕ್ಷಿಣದ ಶಾಸಕ ಅಲ್ಲಮಪ್ರಭು ಪಾಟೀಲ್, ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್, ಅಫಜಲ್ಪುರದ ಶಾಸಕ ಎಂ ವೈ ಪಾಟೀಲ್, ಹಿರೇಕೆರೂರಿನ ಯು ಬಿ ಬಣಕಾರ್, ರೋಣ ಶಾಸಕ ಜಿ ಎಸ್ ಪಾಟೀಲ್. ಸಿ ಇಲ್ಲಿ ಕೆಲವ್ರ ಹೆಸರೆಲ್ಲ ಇದೆಯಲ್ಲ, ನಾನು ಹೇಳ್ತೀನಿ ಯಾವ ರೀತಿಯ ಬದಲಾಗುವಂಥ ಸಾಧ್ಯತೆ ಇದೆ ಅನ್ನೋದು ಕೆಲವು ಹೆಸರುಗಳನ್ನ ನಾನು ಪಾಯಿಂಟ್ ಔಟ್ ಮಾಡಿ ಹೇಳ್ತೀನಿ. ಇದರಲ್ಲೇ ಈಗ ಮಧ್ಯೆ ಬಂದೋಗಿದೆ, ನಾನು ಆಮೇಲೆ ಅದನ್ನು ನೀವು ವಿವರಿಸಿ ಹೇಳ್ತೀನಿ. ಹಾಗೆ ರೋಣ ಶಾಸಕ ಜಿ ಎಸ್ ಪಾಟೀಲ್ ಆದ ನಂತರ ಹುಬ್ಬಳ್ಳಿ ಧಾರವಾಡ ಪೂರ್ವದ ಶಾಸಕ ಪ್ರಸಾದ್ ಅಬ್ಬಯ್ಯ, ನವಲಗುಂದ ಶಾಸಕ ಎನ್ ಎಚ್ ಕೋನರೆಡ್ಡಿ, ಸಿಂದಗಿ ಶಾಸಕ ಅಶೋಕ ಮನಗೂಳಿ, ಇಂಡಿ ಶಾಸಕ ಯಶವಂತರಾಯಗೌಡ ವಿಠ್ಠಲಗೌಡ ಪಾಟೀಲ್, ಹಾಗೆ ನಾಗಠಾಣ ಶಾಸಕ ವಿಠಲ ಕಟಕದೊಂಡ. ಸಿ ಇದರೆಲ್ಲ ಕೆಲವರು ಮಿನಿಸ್ಟರ್ ಆಸ್ಪಿರೆಂಟ್ಸ್ ಇದ್ದಾರೆ. ಈಗ ಉದಾಹರಣೆಗೆ ಮುದ್ದೇಬಿಹಾಳದ ಶಾಸಕರು ನೆಕ್ಸ್ಟ್ ಅವ್ರ ಹೆಸರೇ ಇರೋದು ಸಿ ಎಸ್ ನಾಡಗೌಡರು ಮಿನಿಸ್ಟರ್ ಆಸ್ಪಿರೆಂಟ್, ಅವರು ಕೆ ಪಿ ಸಿ ಅಧ್ಯಕ್ಷ ಸ್ಥಾನಕ್ಕೂ ಅವ್ರ ಹೆಸರಿದೆ. ಹಾಗೆ ಯಶವಂತರಾಯಗೌಡ ವಿಠ್ಠಲಗೌಡ ಪಾಟೀಲ್ ಅವರು ಕೂಡ ಮಿನಿಸ್ಟರ್ ಆಸ್ಪಿರೆಂಟ್ ಇದ್ದಾರೆ. ಇರಲಿ, ಅದು ಕೂಡ ಯಾವ ಕಾರಣಕ್ಕಾಗಿ ನಾನು ಹೇಳಿದೆ ಅನ್ನೋದು ಆಮೇಲೆ ಹೇಳ್ತೀನಿ. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್, ಬಾಗಲಕೋಟೆ ಶಾಸಕ ಎಚ್ ವೈ ಮೇಟಿ, ಬದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿ. ಅಂದರೆ ಇವರೆಲ್ಲ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸ್ಕೊಂಡಿರುವಂಥವ್ರು, ಸಿದ್ದರಾಮಯ್ಯನವರ ಬೆಂಬಲಿಗರು. ಒಂದು ವೇಳೆ ಈಗ ನೇರವಾಗಿ ಸಿದ್ದರಾಮಯ್ಯನವರ ಜೊತೆಯೇ ಓಡಾಡದೇ ಇದ್ರು ನಾಳೆ ವೋಟಿಂಗ್ ಅಂತ ಬಂದರೆ ಡಿ ಕೆ ಶಿವಕುಮಾರ್ ವರ್ಸಸ್ ಸಿದ್ದರಾಮಯ್ಯ ಅಂತ ಆದರೆ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಲುವವರು. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಕೂಡ ವಿಧಾನಸಭೆ ಚುನಾವಣೆ ಆದ ನಂತರ ಇಲ್ಲಿ ಶಾಸಕಾಂಗ ಪಕ್ಷದ ಸಭೆಯನ್ನು ನಡೆಸಿ ಶಾಸಕರ ಅಭಿಪ್ರಾಯ ಸಂಗ್ರಹ ಮಾಡಿದಾಗ ಸಿದ್ದರಾಮಯ್ಯನವರ ಪರವಾಗಿಯೇ ಬಹುತೇಕ ಶಾಸಕರು ಮತ ಹಾಕಿದ್ರಲ್ಲ, ಇವರೇ ಅಲ್ಲ ಅವರು.
ಇನ್ನು ಬೀಳಗಿ ಶಾಸಕ ಜೆ ಟಿ ಪಾಟೀಲ್, ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್, ಸವದತ್ತಿ ಯಲ್ಲಮ್ಮ ಶಾಸಕ ವಿಶ್ವಾಸ ವೈದ್ಯ, ಬೈಲಹೊಂಗಲದ ಶಾಸಕ ಮಹಾಂತೇಶ ಕೌಜಲಗಿ, ಕಿತ್ತೂರಿನ ಶಾಸಕ ಬಾಬಾ ಸಾಹೇಬ ಪಾಟೀಲ, ಬೆಳಗಾವಿ ಉತ್ತರದ ಶಾಸಕ ಆಸಿಫ್ ಸೇಠ್, ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ, ಚಿಕ್ಕೋಡಿ ಶಾಸಕ ಗಣೇಶ ಹುಕ್ಕೇರಿ. ಇನ್ನು ಕೃಷ್ಣ ಬೈರೇಗೌಡರ ಮರೆಗಾತ ಸಿದ್ದರಾಮಯ್ಯನವರ ಕಟ್ಟರ್ ಬೆಂಬಲಿಗರು, ಹೊರಗಡೆ ಗುರುತಿಸ್ಕೊಳ್ಳದೇ ಇರ್ಬೋದು, ಬಟ್ ಅವರು ಕೂಡ ಅವರ ಕಟ್ಟರ್ ಬೆಂಬಲಿಗರು. ಹೀಗೆ ಇನ್ನು ಕೆಲವರೆಲ್ಲ ಇದ್ದಾರೆ. ಈಗ ರೂಪಕಲಾ ಕೆ ಜಿ ಎಫ್ ಶಾಸಕರು, ಅವರು ಕೂಡ ಸಹಜವಾಗಿ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸ್ಕೋತಾರೆ. ನೋಡಿ, ಕೆ ಎಚ್ ಮುನಿಯಪ್ಪನವರು ಕೂಡ, ನೀವು ಅವ್ರನ್ನ ತಟಸ್ಥ ಬಣ ಅಂತ ಹೇಳೋರು ಇದ್ದಾರೆ, ಬಟ್ ನನ್ನ ಪ್ರಕಾರ ಅವರು ಈಗ ಅವರು ಸ್ಟ್ಯಾಂಡ್ ತಗೊಂಡಿರೋದು ನೋಡಿದ್ರೆ ಸಿದ್ದರಾಮಯ್ಯನವ್ರ ಪರವಾಗಿ ನಿಲ್ಲುವ ಹಾಗೆ ಕಾಣಿಸ್ತಾ ಇದೆ. ಯೋಚನೆ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಬೆಟರ ಸಿದ್ದರಾಮಯ್ಯ ಬೆಟರ ಅಂತಲೇ ಆಲೋಚನೆ ಮಾಡಿ ಅವರೊಂದು ತೀರ್ಮಾನವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಈ ಲೆಕ್ಕದಲ್ಲಿ ನೋಡೋದಾದರೆ ಕನಿಷ್ಠ ಅರವತ್ತೆರಡರಿಂದ ಅರವತ್ತೈದು ಶಾಸಕರು ನೇರವಾಗಿ ಡೈರೆಕ್ಟಾಗಿ ಸಿದ್ದರಾಮಯ್ಯನವ್ರ ಜೊತೆ ಕನೆಕ್ಟೆಡ್ ಆಗಿ ಗುರುತಿಸ್ಕೊಳ್ಳಿಕ್ಕೆ ರೆಡಿಯಾಗಿ ಓಟ್ ಹಾಕ್ಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಅಂತ. ಕನಿಷ್ಠ ಅರವತ್ತೆರಡರಿಂದ ಅರವತ್ತೈದು ಶಾಸಕರು ಈ ರೀತಿ ಇದ್ದಾರೆ. ನಾವು ಓದಿರೋದೇ ನಿಮಗೆ ಅರವತ್ತ್ಮೂರು ಹೆಸರು ಡೈರೆಕ್ಟಾಗಿ ಓದಿದ್ದೀನಿ, ಇದಲ್ಲದೆ ಇನ್ನೂ ಒಂದೆರಡು ಹೆಸರಿದೆ, ನಾನು ಯಾರ್ಯಾರು ಅಂತ ಕೂಡ ಹೇಳ್ತೀನಿ ಆಮೇಲೆ. ಆ ಕಾರಣಕ್ಕಾಗಿ ಅರವತ್ತೆರಡರಿಂದ ಅರವತ್ತೈದು ಅಂತ ಹೇಳಿದ್ದು. ಯಾಕಂದರೆ ಕೆಲವರೆಲ್ಲ ಈಗ ಗೋಡೆ ಮಧ್ಯದಲ್ಲಿ ಕೂತಿದ್ದಾರೆ, ಆ ಕಡೆ ಜಂಪ್ ಆಗೋದು ಈ ಕಡೆ ಜಂಪ್ ಆಗೋದು ಅಂತಲೇ. ಆ ರೀತಿ ಇರೋರು ಯಾರು ಅನ್ನೋದು ನಾನು ಹೇಳ್ತೀನಿ. ತಟಸ್ಥ ಬಣ ಅಂತ ಗುರುತಿಸ್ಕೊಳ್ತಾರೆ, ಕೊನೆಗೆ ಸಿದ್ದರಾಮಯ್ಯ ಕಡೆ ಬರೋರು ಕೆಲವರು ಇದ್ದಾರೆ, ಡಿ ಕೆ ಶಿವಕುಮಾರ್ ಕಡೆ ಹೋಗೋರು ಇದ್ದಾರೆ. ಈಗ ನೇರವಾಗಿ ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಗುರುತಿಸಿಕೊಳ್ಳುವಂಥ ಶಾಸಕರು ಯಾರ್ಯಾರು, ಆ ಹೆಸರನ್ನ ಓದ್ತಾ ಹೋಗ್ತೀನಿ ನೋಡಿ. ಶಾಂತಿನಗರದ ಶಾಸಕ ಎನ್ ಎ ಹ್ಯಾರಿಸ್, ಪುಲಿಕೇಶಿ ನಗರದ ಶಾಸಕ ಶ್ರೀನಿವಾಸ್ ಎನ್ ಸಿ ಶ್ರೀನಿವಾಸ್, ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಕಾರವಾರದ ಶಾಸಕ ಸತೀಶ್ ಸೈಲ್, ನಂಜನಗೂಡಿನ ಶಾಸಕ ಧ್ರುವನಾರಾಯಣ ಅವರ ಪುತ್ರ ದರ್ಶನ್ ಧ್ರುವನಾರಾಯಣ, ಚಾಮರಾಜ ಶಾಸಕ ಕೆ ಹರೀಶ್ ಗೌಡ, ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್, ಇವರು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಹೇಳಿಕೆಗಳನ್ನ ಕೊಡ್ತಾ ಇರುವಂಥವ್ರು. ಅಥಣಿ ಶಾಸಕ ಲಕ್ಷ್ಮಣ ಸವದಿ, ಸಾಗರದ ಶಾಸಕ ಬೇಳೂರು ಗೋಪಾಲಕೃಷ್ಣ, ಭದ್ರಾವತಿಯ ಶಾಸಕ ಬಿ ಕೆ ಸಂಗಮೇಶ್ವರ್, ಮದ್ದೂರಿನ ಶಾಸಕ ಕದಲೂರು ಉದಯ್, ಮಂಡ್ಯ ಶಾಸಕ ರವಿ ಗಣಿಗ, ಕೊಡಗು ಶಾಸಕ ಮಂತರ್ಗೌಡ, ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ, ಗುಬ್ಬಿ ಶಾಸಕ ಎಸ್ ಆರ್ ಶ್ರೀನಿವಾಸ್, ರಾಣಿಬೆನ್ನೂರಿನ ಶಾಸಕ ಪ್ರಕಾಶ್ ಕೋಳಿವಾಡ್, ಚನ್ನಗಿರಿ ಶಾಸಕ ಬಸವರಾಜ ಶಿವಗಂಗಾ. ಇವ್ರ ಹೇಳಿಕೆಗಳನ್ನ ನಿರಂತರವಾಗಿ ನೋಡ್ತಾ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ. ಹೊನ್ನಾಳಿ ಶಾಸಕ ಡಿ ಜಿ ಶಾಂತನಗೌಡ, ಹಾನಗಲ್ ಶಾಸಕ ಶ್ರೀನಿವಾಸ್ ಮಾನೆ, ಪುತ್ತೂರಿನ ಶಾಸಕ ಅಶೋಕ್ ರೈ, ಕುಣಿಗಲ್ ಶಾಸಕ H D Ranganath, D K Shivakumar ಅವರ ರಿಲೇಟಿವ್, ಬಾಗೇಪಲ್ಲಿ ಶಾಸಕ ಎನ್ ಎಸ್ ಸುಬ್ಬಾರೆಡ್ಡಿ, ಶೃಂಗೇರಿ ಶಾಸಕ ರಾಜೇಗೌಡ, ಮೂಡಿಗೆರೆ ಶಾಸಕಿ ನಯನಾ ಮೋಟಮ್ಮ, ಚಿಕ್ಕಮಗಳೂರಿನ ಶಾಸಕ ಎಚ್ ಡಿ ತಮ್ಮಯ್ಯ, ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ನೆಲಮಂಗಲದ ಶಾಸಕ ಶ್ರೀನಿವಾಸಯ್ಯ, ಆನೇಕಲ್ ಶಾಸಕ ಬಿ ಶಿವಣ್ಣ, ಸಿಂಧನೂರಿನ ಶಾಸಕ ಹಂಪನಗೌಡ ಬಾದರ್ಲಿ, ಮೊಳಕಾಲ್ಮೂರಿನ ಶಾಸಕ ಎನ್ ವೈ ಗೋಪಾಲಕೃಷ್ಣ, ಶಿರಸಿಯ ಭೀಮಣ್ಣ ನಾಯಕ್, ಚನ್ನಪಟ್ಟಣದ ಬೈ ಎಲೆಕ್ಷನ್ಲಿ ಗೆದ್ದಂಥ ಸಿ ಪಿ ಯೋಗೇಶ್ವರ್, ಜೊತೆಗೆ ಸೊರಬಾದ ಮಧು ಬಂಗಾರಪ್ಪ, ಹಿರಿಯೂರಿನ ಡಿ ಸುಧಾಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮೀಣ, ಶಿವಾನಂದ ಪಾಟೀಲ್ರು, ಹೀಗೆ ಭಾಳಷ್ಟು ಜನ ಇತ್ತೀಚೆಗೆ ಡಿ ಕೆ ಶಿವಕುಮಾರ್ ಅವ್ರ ಬಣಕ್ಕೆ ಶಿಫ್ಟ್ ಆದವರು ಇದ್ದಾರೆ. ಇದೆಲ್ಲ ಲೆಕ್ಕ ಹಾಕಿದ್ರೆ ನಿಮಗೆ ಸರಿಸುಮಾರು ಮೂವತ್ತಾರು ಶಾಸಕರು ಈಗ ಡಿ ಕೆ ಶಿವಕುಮಾರ್ ಅವ್ರ ಬಣದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ನೋಡಿ, ಅವರು ಆರಂಭದಲ್ಲಿ ಯಾವಾಗ ಶಾಸಕಾಂಗ ಪಕ್ಷ ಸಭೆ ನಡೀತು ಆಗ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರು ಶಾಸಕರು ಮಾತ್ರ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಓಟ್ ಹಾಕಿದವರು ಇದ್ದರು. ಆದರೆ ಈಗ ನೋಡಿ ಮೂವತ್ತಾರಕ್ಕೆ ಅವ್ರ ಸಂಖ್ಯೆನೇ ಏರಿಸ್ಕೊಂಡಿದ್ದಾರೆ. ಹಾಗಾದರೆ ತಟಸ್ಥ ಬಣದಲ್ಲಿ ಯಾರ್ಯಾರಿದ್ದಾರೆ? ಧಾರವಾಡದ ಶಾಸಕ ವಿನಯ್ ಕುಲಕರ್ಣಿ, ರಾಯಚೂರು ಗ್ರಾಮೀಣ ಬಸನಗೌಡ ದದ್ದಲ್, ಬ್ಯಾಡಗಿಯ ಬಸವರಾಜ ಶಿವಣ್ಣವರ, ಕಲಬುರಗಿ ಉತ್ತರದ ಕನೀಜ್ ಫಾತಿಮಾ, ಕಾಗವಾಡದ ರಾಜು ಕಾಗೆ, ತಿಪಟೂರಿನ ಕೆ ಷಡಕ್ಷರಿ, ಮಾಲೂರಿನ ಕೆ ವೈ ನಂಜೇಗೌಡ, ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್, ನರಸಿಂಹರಾಜ ಕ್ಷೇತ್ರದ ತನ್ವೀರ್ ಸೇಠ್ ಹಾಗೂ ಚಿತ್ರದುರ್ಗ ಕ್ಷೇತ್ರದ ಕೆ ಸಿ ವೀರೇಂದ್ರ. ಇವರಿಷ್ಟು ಜನ ಇವರೆಲ್ಲ ತಟಸ್ಥ ಬಣದಲ್ಲಿರೋರು. ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಮಧ್ಯೆ ಗೋಡೆ ಮೇಲೆ ಕೂತಿದ್ದಾರೆ. ಯಾವಾಗ ಏನು ಬೇಕಾದರೂ ಆಗ್ಬೋದು. ಯಾವುದೇ ಸಂದರ್ಭದಲ್ಲಿ ಯಾವ ರೀತಿಯ ಬೆಳವಣಿಗೆಗಳನ್ನ ನೋಡ್ಕೊಂಡು ಬದಲಾಗುವಂಥ ಲಿಸ್ಟಲ್ಲಿರೋರು ಇವರೆಲ್ಲ. ಅಲ್ಲಿಗೆ ನೀವು ನೋಡ್ತಾ ಇರೋ ಹಾಗೆ ಮೂವತ್ತಾರು ಜನ ಈ ಕಡೆ, ಒಂದು ಅರವತ್ತೈದು ಜನ ಆ ಕಡೆ, ಇನ್ನೊಂದು ಹತ್ತು ಜನ ತಟಸ್ಥ. ಇದಲ್ಲದೆ ನಾನು ಹೇಳಿದ್ನಲ್ಲ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ, ಈಗ ಸಿದ್ದರಾಮಯ್ಯನವ್ರ ಬಣದ ಕಡೆಯೂ ವಾಲ್ಬಹುದು, ಈ ಕಡೆಯೂ ವಾಲ್ಬೋದು ಅನ್ನೋಂಥವ್ರು ಕೆಲವರೆಲ್ಲ ಇದ್ದಾರೆ. ಹೈಕಮಾಂಡ್ ಯಾವ ತೀರ್ಮಾನ ಮಾಡುತ್ತೋ ಆ ರೀತಿಯಲ್ಲಿ. ಈಗ ಪ್ರಿಯಾಂಕ್ ಖರ್ಗೆ ಹೆಸರು ಹೇಳಿಲ್ಲ ನಾನು, ಅವರು ಕೂಡ ತಟಸ್ಥ ಬಣ ಅಂತ ಗುರುತಿಸ್ಕೋತಾರೆ. ಸಮಯ ಬಂದರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿದ್ದರಾಮಯ್ಯನ ಪರವಾಗಿ ಹಾಕಪ್ಪ ಅಂದರೆ ಹಾಕ್ತಾರೆ ಅವರು. ಎಚ್ ಕೆ ಪಾಟೀಲರು ಅಷ್ಟೇ. ಈ ರೀತಿ ಕೆಲವರೆಲ್ಲ ಇದ್ದಾರೆ, ಆಯಿತಾ? ಸೊ ಆ ಲೆಕ್ಕವನ್ನು ತೆಗೆದುಕೊಂಡ್ರೆ ನಿಮಗೆ ಬಹುತೇಕ ಶಾಸಕರು ಈಗ ಅರವತ್ತಾರು ಜನ, ಅರವತ್ತೈದು ಜನ ಕನಿಷ್ಠ ಸಿದ್ದರಾಮಯ್ಯನವರ ಪರವಾಗಿ, ಮೂವತ್ತಾರು ಜನ ಡಿ ಕೆ ಶಿವಕುಮಾರ್ ಪರವಾಗಿ, ಇನ್ನು ಉಳಿದವರೆಲ್ಲ ತಟಸ್ಥ ಬಣದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಸೊ ಹೈಕಮಾಂಡ್ ಕೂಡ ಶಾಸಕರ ಬಲವನ್ನೇ ಆಧರಿಸಿ ಹೋಗೋದಾದರೆ ಆಗ ಸಹಜವಾಗಿ ಸಿದ್ದರಾಮಯ್ಯನವರ ಬಣ ಹೆಚ್ಚಿಗೆ ಇದೆ. ಈಗ ಕೆ ಎನ್ ರಾಜಣ್ಣ ಈಗ ಸಿದ್ದರಾಮಯ್ಯನವರ ಪರವಾಗಿ ನೇರವಾಗಿ ಬಹಿರಂಗವಾಗಿ ಮಾತಾಡ್ತಾ ಇದ್ದಾರೆ, ಎಲೆಕ್ಷನ್ ಮೂಲಕವೇ ಆಗಬೇಕು, ಏನಾದರೂ ನಾಳೆ ಮುಖ್ಯಮಂತ್ರಿ ಆಯ್ಕೆ ಆಗೋದಿದ್ರೆ ಅದು ಎಲೆಕ್ಷನ್ ಮೂಲಕವೇ ಆಗಬೇಕು ಅಂತ ಅವ್ರು ಪಟ್ಟಾಕ್ತಾ ಇದ್ದಾರೆ. ಸೊ ಎಲೆಕ್ಷನ್ ಮೂಲಕವೇ ಆಗೋದೇ ಆದರೆ ಆಗ ಸಿದ್ದರಾಮಯ್ಯನವರು ಒಂದು ವೇಳೆ ಸಿದ್ದರಾಮಯ್ಯನವರು ಕಂಟೆಸ್ಟ್ ಮಾಡದೇ ಇದ್ರು, ಅವ್ರು ಹೇಳಿದವರು ಯಾರು, ಅವರು ಮುಖ್ಯಮಂತ್ರಿ ಆಗುವಂಥ ಸಾಧ್ಯತೆ ಎಲೆಕ್ಷನ್ ಮೂಲಕ ಹೋದ್ರೆ ಆಗುತ್ತೆ. ಇಲ್ಲ ಹೈಕಮಾಂಡ್ ನಾವು ಹೇಳಿದವ್ರನ್ನ ಶಾಸಕಾಂಗ ಪಕ್ಷ ಸಭೆ ಒಪ್ಕೋಬೇಕು ಅಂತ ಹೇಳಿದ್ರೆ ಆಗ ಡಿ ಕೆ ಶಿವಕುಮಾರ್ ಅವರಿಗೆ ಅದೃಷ್ಟ ಕುಲಾಯಿಸ್ಬೋದು. ಅದನ್ನು ಹೊರತುಪಡಿಸಿ ಎಲೆಕ್ಷನ್ ಅಂತ ಆದರೆ ಆಗ ಸಿದ್ದರಾಮಯ್ಯನವರು ಅಥವಾ ಅವರ ಬಣದವರೇ ಮುಖ್ಯಮಂತ್ರಿ ಆಗೋದು ಅನ್ನೋದರಲ್ಲಿ ಈ ಶಾಸಕರ ಸಂಖ್ಯೆಯನ್ನು ನೋಡಿದ್ರೆ ಯಾವುದೇ ಅನುಮಾನ ಉಳಿಯೋದಿಲ್ಲ ಅಲ್ವಾ? ನಿಮ್ಮ ಪ್ರಕಾರ ಯಾವ ರೀತಿ ಆಗಬೇಕು? ಹೈಕಮಾಂಡ್ ಲಕೋಟೆ ಕಳಿಸಿ ಮುಖ್ಯಮಂತ್ರಿ ಆಯ್ಕೆ ಆಗಬೇಕು ಅಥವಾ ಶಾಸಕರ ಬಲದೊಂದಿಗೆ ಮುಖ್ಯಮಂತ್ರಿ ಆಯ್ಕೆ ಆಗಬೇಕು? ಯಾವ ರೂಪದಲ್ಲಿ ಆಗಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.